ಸ್ನೇಹಿತರೆ, Kannada golden facts YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ.
ಮಂಡ್ಯದ ನಂಜೇಗೌಡರು, ದೊಡ್ಡ ನಂಜೇಗೌಡರು ಮತ್ತೆ ಉರಿಗೌಡರು ಟಿಪ್ಪು ಹತ್ಯೆ ಮಾಡಿದ್ರು ಅಂತ ಹೇಳ್ತಾರೆ ಬಿಜೆಪಿ.
ಅದು ಇವ್ರ ಅಪ್ಪ ಇದ್ದ ಅವಾಗ ಇವ್ರು ನೋಡ್ಕೊಂಡು ಬಂದ ಹೋಗಿ ಯಾರು ಅಂತ ಹೇಳಿದ್ದ. ಇವನ್ನೇ ಪೇಶಗಳು ಮಾಡಿದ್ರು ಅಂತ ಯಾಕೆ ಇವ್ರು ಭಯಕ್ಕೆ ಬರಲ್ಲ? ಶೃಂಗೇರಿ ಅವ್ರು ಚಿಗಪ್ ಮಾಡಿದ್ನ? ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ಈಗ ಪೇಜಾವರ ಸ್ವಾಮಿಗಳು ತೋರಿಸಿದ್ನಲ್ಲ ನಾನು, ಹೇಳು ಅನ್ನೋ BJP ಅವನಿಗೆ ಹೇಳು ಅಂತ ಹೇಳ್ರಿ. ಇವರು ಸುಳ್ಳು ಹೇಳ್ತಕ್ಕಂಥದ್ರಲ್ಲಿ ನಿಪುಣರು, ಹುಟ್ಟಿದ್ರೆ ಸುಳ್ಳು ಇವರು. ಸುಮ್ಮನೆ ಯಡಿಯೂರಪ್ಪನ ತೋರಿಸಿ ಲಿಂಗಾಯತರು ಓಟ್ ತಗೊಂಡು ಬಡೇತೇವ, ನೀವು ಕಿಸಿತ ಕೂತ್ರಲ್ಲ, ಈಗ ನಿಮಗೆ ಗೊತ್ತಾಕತ್ ಮುಂದೆ ಎಲೆಕ್ಷನಿಗೆ ಬರೀ ತೋರಿಸ್ತೀವಿ ನಾವೇ. 100% ಆಗೋಯ್ತು ಮೂಲೆ 100 ಅಲ್ಲ. ಈ ಚುನಾವಣೆಗೆಲ್ಲ ಅವ್ರಿಗೇನಾಗಿದೆ ರೀ, ಲಿಂಗಾಯತರಿಗೂ ಗೊತ್ತಾಗಿದೆ. ಪಾಠ್ಯ ಪುಸ್ತಕ ಪುಟ್ಟಪ್ಪನವ್ರ, KV ಪುಟ್ಟಪ್ಪನವ್ರ ಹೆಸರು ಬೇಡ, ಬಸವಣ್ಣಂದು ಬೇಡ. ಹಾಂ ಹಾಂ ಅದಾದ್ಮೇಲೆ ಬ್ರಾಹ್ಮಣರಲ್ಲಿ ಸ್ಮಾರ್ತರದ್ರಿಲ್ಲ, ಬರೀ ಮಾಧವರದ್ದು.
ಅಲ್ಲ, ಬೇಸರದಿಂದನೇ ನಿವೃತ್ತಿ ಆಗ್ಬಿಟ್ರ ಯಡಿಯೂರಪ್ಪ?
ಯಾರು ಅದು ಅವ್ರಿಗೆ ಕೇಳಿ ನೀವು ಪಾಪ.
ಇನ್ನು ಮಂಡ್ಯದಲ್ಲಿ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ ಸಿಎಂ ಇಬ್ರಾಹಿಂರವರು, 12 ಜನ CD ಅವರನ್ನು ಕ್ಯಾಬಿನೆಟ್ನಲ್ಲಿ ಇಟ್ಟುಕೊಂಡಿದ್ದಾರೆ. ಆ ಕ್ಯಾಸೆಟ್ನಲ್ಲಿ ಏನಿದೆ ಅನ್ನೋದನ್ನು CT Ravi ನೋಡಿದ್ದಾನಾ? ದಡ್ಕ ಬಡ್ಕ ನೋಡಿದ್ದಾರೇನೋ CT Ravi ಅವರು. CT Ravi, ಏನಿದೆ ಆ ಕ್ಯಾಸೆಟ್ನಲ್ಲಿ ಒಂದು ಸ್ವಲ್ಪ ಹೇಳು ಮಗ, ಏನಾದರೂ ಮಾನ ಮರ್ಯಾದೆ ಇದೆಯಾ? ನನ್ನ ಮಕ್ಕಳು ಕೇಳ್ತಿದ್ದಾರೆ CD ಬಗ್ಗೆ, ಏನು ಹೇಳೋದು ಅಂತ ಸಿಎಂ ಇಬ್ರಾಹಿಂ ಕಿಡಿಕಾರಿದ್ದಾರೆ. ಇನ್ನು ಗೋಪಾಲಯ್ಯ ಅವರು ಕೂಡ ನಾನು ಸ್ಟೇ ತಗೊಂಡಿಲ್ಲ ಅಂತಿದ್ದಾರೆ. ಪಾಪ ಅವರ ತೂಕಕ್ಕೆ ಆ ರೀತಿ ಏನೂ ಆಗಲ್ಲ ಬಿಡಿ. ಇಂಥವ್ರನ್ನ ಇಟ್ಕೊಂಡು ಸರ್ಕಾರ ನಡೆಸಿದರೆ ಮಳೆ ಬೆಳೆ ಆಗುತ್ತಾ? ಕುಮಾರಸ್ವಾಮಿ CM ಆಗ್ತಿದ್ದಂತೆ ವಿಧಾನಸೌಧ ತೊಳೆದು ನವಗ್ರಹ ಇಟ್ಟು ಪೂಜೆ ಮಾಡ್ತೇನೆ, ಕಾವೇರಿ ನೀರಿನಿಂದ ವಿಧಾನಸೌಧ ಶುದ್ಧಿ ಮಾಡಿ ನಾವು ಅಲ್ಲಿಗೆ ಹೋಗೋದು ಅಂತ ಸಿಎಂ ಇಬ್ರಾಹಿಂ ಅವರು ಹೇಳಿದರು. ಇದೇ ವೇಳೆ ಟಿಪ್ಪು ಪರ ಬ್ಯಾಟ್ ಬೀಸಿದ ಸಿಎಂ ಇಬ್ರಾಹಿಂರವರು, ಶೃಂಗೇರಿ ಮೇಲೆ ಪೇಶ್ವೆಗಳು ದಂಡೆತ್ತಿ ಬಂದು ಧ್ವಂಸ ಮಾಡಿದಾಗ ಟಿಪ್ಪು ಮತ್ತೆ ಅದನ್ನು ಪುನರ್ಸ್ಥಾಪನೆ ಮಾಡಿದರು. ಈ ಮಾತು ನಾನು ಹೇಳಿಲ್ಲ, ಪೇಜಾವರ ಶ್ರೀ ಹೇಳಿದರು ಎಂದು ಹೇಳಿದರು. ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಪಂಚವಜ್ರವನ್ನು ಕೊಟ್ಟಿದ್ದು ಟಿಪ್ಪು. ಈಗಲೂ ಮೊದಲು ಟಿಪ್ಪು ಕೊಟ್ಟಂತಹ ವಜ್ರಕ್ಕೆ ಆರತಿ ಆಗುತ್ತೆ, ಆಮೇಲೆ ಸಲಾಂ ಆರತಿ ಆಗುತ್ತೆ. ಈ ಆರತಿಯನ್ನು ಮಾಡಿಸಿದ್ದು ಶ್ರೀಕೃಷ್ಣ ದೇವರಾಯ ಒಡೆಯರವರು. ಕೃಷ್ಣದೇವರಾಯ ಒಡೆಯರ್ಗಿಂತ ದೊಡ್ಡವರೇನಾ ಮುಂಡೇವಾ ನೀವು ಎಂದು ಪ್ರಶ್ನಿಸಿದರು ಸಿಎಂ ಇಬ್ರಾಹಿಂರವರು. ಅಲ್ಲದೆ ಟಿಪ್ಪು ಮೈಸೂರು ಆಳಿದರೂ ಕೂಡ ಮೈಸೂರು ನಗರ ಪ್ರವೇಶ ಮಾಡಿರಲಿಲ್ಲ, ಶ್ರೀರಂಗಪಟ್ಟಣ ಬಿಟ್ಟು ಆಚೆ ಹೋಗಲಿಲ್ಲ, ರಾಜಮನೆತನಕ್ಕೆ ತೊಂದರೆ ಕೊಡಲಿಲ್ಲ. ಟಿಪ್ಪು ಪರ ಮಾತನಾಡುವವರು ಇಲ್ಲ ಅಂತ ಹೇಳಿ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಿದ್ದಾರೆ ಎಂದು ಸಿಎಂ ಇಬ್ರಾಹಿಂರವರು ಕಿಡಿಕಾರಿದ್ದಾರೆ.